ನಮ್ಮ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದು ವರ್ಷಕ್ಕೆ ಒಂದು ಕುಟುಂಬಕ್ಕೆ ಒಂದು ಲಕ್ಷ ಕೊಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೇವೆ. ಅದು ನಾವೇ ಗ್ಯಾರಂಟಿ ಕೊಟ್ಟು ರಾಜ್ಯ ಸರ್ಕಾರ ಮಾತು ಉಳಿಸ್ಕೊಂಡಿದ್ಯೋ ಅದೇ ರೀತಿ ಕೇಂದ್ರ ಸರ್ಕಾರನು ಮಾತು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೇವೆ.
ನಮ್ಮ ಕಾಂಗ್ರೆಸ್ ಸರ್ಕಾರ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಅತ್ಯುತ್ತಮ ಉತ್ತಮವಾದ ಶಾಸಕ ಅಂತ ಹೆಸರುವಾಸಿ ಪಡೆದಂಥ ರಾಜ್ಯ ಸರ್ಕಾರದಲ್ಲಿ ನಂಬರ್ ಒನ್ ವ್ಯಕ್ತಿ. ಸರ್ಕಾರದಲ್ಲಿ ಯೋಜನೆಗಳಾಗಲಿ, ಸರ್ಕಾರದ ಅಭಿವೃದ್ಧಿಗಳಾಗಲಿ, ಸರ್ಕಾರದಲ್ಲಿ ಹಗಲು ರಾತ್ರಿ ದುಡಿಮೆ ಮಾಡಿ, ಯಾವ ರೀತಿ ದುಡಿಮೆ ಅಂದರೆ ಅವ್ರ ಸ್ವಂತ ಫ್ಯಾಮಿಲಿಯು ಸಹ ಸಹ ಅವರ ಕುಟುಂಬನ ಸಹ ನೋಡ್ದೇನೆ ಜನಪ್ರತಿನಿಧಿಗೂ ಒಬ್ಬರು ವ್ಯಕ್ತಿಯಾಗಿ nelamangalaಕ್ಕೋಸ್ಕರ ಹಗಲಿರುಳು ದುಡಿದು ಒಳ್ಳೆ ಅಭಿವೃದ್ಧಿ, ಒಳ್ಳೆ ಯೋಜನೆ ತಂದವ್ರೆ. ಅದೇ ರೀತಿ ಅವರು ಒಳ್ಳೆ ಶಾಸಕರು ಅಂತ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯವರನ್ನ ಘೋಷಿಸಿದ್ದಾರೆ. nelamangala ಜನತೆ ನಮ್ಮ ಈ ಥರದ ಶಾಸಕ ಪಡೆದಿರೋದಕ್ಕೆ ನಾವು ಪುಣ್ಯವಂತರು ಅಂತ ಅಂತ ಹೇಳಿದ್ದಾರೆ. ಅದೇ ರೀತಿ ಇವರು ಸಾವಿರಕ್ಕೂ ಅಧಿಕ, ಸಾವಿರ ಕೋಟಿಗೂ ಅಧಿಕವಾಗಿ nelamangalaಕ್ಕೆ ಯೋಜನೆಗೆ ತ ಹಣಕಾಸು ತಂದಿದ್ದಾರೆ, ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ. ಮುಂದೆ ಏನಾಗಬೇಕು ಅಂದರೆ J D S B J ಪಿಯವರು ಇದನ್ನ ನೋಡಿ ಖುಷಿಪಟ್ಟು ಎಲ್ಲ ಸೇರ್ಪಡೆ ಆಗ್ತಾರೆ. ಎಲ್ಲ ಸೇರ್ಪಡೆಯಾಗಿ ಈ ಸರಿ nelamangalaದಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಅಧಿಕ ಮತ ಕಾಂಗ್ರೆಸ್ಗೆ ಬಂದು ರಕ್ಷಾರಾಮಯ್ಯವರು ಜಯಶೀಲರಾಗ್ತಾರೆ. ಇದಕ್ಕೆ ಮೂಲ ಕಾರಣ ಎನ್ ಶ್ರೀನಿವಾಸ್ ಅವರ ಯೋಜನೆಯೇ ಮುಖ್ಯ.